Hi, welcome to my YouTube channel Kannadathi in Scotnadu. ನಾನು ನಿಮ್ಮ ಸ್ವಾತಿ ಗೌಡ. ಇವತ್ತು ಏನು ಅಪ್ಡೇಟ್ಸ್ ಅಂತ ಅಂದರೆ, ಗ್ಲಾಸ್ಗೋ ಅಲ್ಲಿ ಸ್ನೋ ಆಗ್ತಾ ಇದೆ. ನಾನು ನೋಡ್ತಾ ಇರೋ first ever snow fall. So ನಾನು ಸ್ಕಾಟ್ಲ್ಯಾಂಡಿಗೆ ಬಂದು, I mean, 2 months ಆಯಿತು. ಇದು ಇವತ್ತು ಆ್ಯಕ್ಚುಲಿ ಸ್ನೋಫಾಲ್ ಆಗ್ತಾ ಇರೋದು. ಸೊ ಅದಕ್ಕೆ ಅಂತ ಫುಲ್ ಜೋಶಲ್ಲಿ ಮನೆಯಿಂದ ಮಲಗಿದವ್ರು ಹಂಗೆ ಎಲ್ಲ ಎದ್ದು ಓಡ್ ಬಂದ್ವಿ ಫ್ರೆಂಡ್ಸು. ಕೈ ಎಲ್ಲ ವರ್ಕು ಆಗ್ತಾ ಇಲ್ಲ, ಏನು ಆಗ್ತಿದೆ ಅನ್ನೋದು ಗೊತ್ತಾಗ್ತಿಲ್ಲ. ನೋಡಿ ನನ್ನ ಹ್ಯಾಟ್ ನೋಡಿ, ನನ್ನ ಟೋಪಿ full snow, jacket full snow. ಮಾತಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಚಳಿ. ನಿಜವಾಗೂ ಹೆಂಗಾಗ್ತಿದೆ ಅಂತಂದರೆ ಬಾಡಿ ಏನು ಚಳಿ ಆಗ್ತಾ ಇಲ್ಲ, ಕೈ ತಡ್ಕೊಳಕ್ ಆಗ್ತಾ ಇಲ್ಲ. ಮೋಸ್ಟ್ಲಿ ಫೋನ್ ಆಚೆ ಇಟ್ಟಿರೋದಕ್ಕೆ ಅನ್ಸುತ್ತೆ. ನಿಮಗೆ ನನ್ನ ಸ್ನೋಫಾಲ್, ನನ್ನ ಎಕ್ಸೈಟ್ಮೆಂಟ್ ಏನು ಅಂತ ತೋರಿಸ್ತೀನಿ ನೋಡಿ. ಯಾಕೆ ಈ ಥರ ಆಡ್ತಿದ್ದೀನಿ ಅಂತ ಈಗ ಗೊತ್ತಾಗುತ್ತೆ, because it's my first ever snowfall ನಾನು ನೋಡ್ತಾ ಇರೋದು. ನೋಡಿ ನಮ್ಮ ಮನೆ ಹತ್ರ ಹೇಗೆ ಸ್ನೋಫಾಲ್ ಆಗಿದೆ ಅಂತ. ಫುಲ್ ಅಂದರೆ ಫುಲ್ ನೆಕ್ಸ್ಟ್ ಲೆವೆಲ್ ಸ್ನೋಫಾಲ್ ಆಗಿದೆ. ಅಂದರೆ ಇದೇ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲ್ ಅಲ್ಲ, ನಮಗಿದು ನೆಕ್ಸ್ಟ್ ಲೆವೆಲು. ನೋಡ್ಬೋದು, ಮನೆಯಿಂದ ಈಗಷ್ಟೇ ಆಚೆ ಬಂದು ಸ್ನೋಫಾಲ್, ಆ ಟ್ರೀಸು ಫುಲ್ಲು ಎಲ್ಲ ಸ್ನೋಫಾಲ್ ಆಗಿದೆ. ನೋಡೋಕ್ಕೆ ಆ ಮನೆಯ ಮೇಲೆ ಸ್ನೋ ನೋಡೋಕೆ ಇನ್ನೂ ಒಂದು ಮಜಾ. ಫುಲ್ ಪ್ಯಾಕಾಗಿ ಬಂದಿದ್ದೀನಿ. ಇದೆಲ್ಲ ಆ್ಯಕ್ಚುಲಿ ನಮ್ಮದೇ ಫುಟ್ ಪ್ರಿಂಟ್ಸ್. ಆಲ್ರೆಡಿ ಓಡಾಡ್ಬಿಟ್ವಿ, ಫುಲ್ ಸ್ನೋ ನೋಡಿದ್ದೆ ಮಜಾ ಅಲ್ಲಿ. ಬಟ್ ತುಂಬ ಕೇರ್ಫುಲ್ ಆಗಿರಬೇಕು, ಯಾಕಂತಂದು ತುಂಬ ಸ್ಲಿಪ್ಪರಿ ಆಗಿದೆ. ಆಲ್ರೆಡಿ ಒಂದು 2-3 ಸತಿ ಎಡವಿದ್ದೀವಿ. ನಾನಂತೂ 2-3 ಸತಿ ಎಡವಿದೆ ಆಲ್ರೆಡಿ. ವೆದರ್ ಬಂದ್ಬಿಟ್ಟು 2 ಡಿಗ್ರಿ ಇದೆ, ಎಷ್ಟು ಚೆನ್ನಾಗಿದೆ. My first ever snowfall. ನನ್ನ ನಂಬೋಕ್ಕಾಗ್ತಿಲ್ಲ ನಾನು ಸ್ನೋ ನೋಡ್ತಾ ಇದ್ದೀನಿ ಅಂತ. ನೋಡಿ, ನಾನು ಸ್ನೋ ಬೀಳ್ತಾ ಇರೋದು ನೋಡೋಕ್ಕೆ ಒಂದು ಮಜಾ. ಯಪ್ಪ, 2 ಲೇಯರ್ ಜಾಕೆಟ್ ಹಾಕಿದ್ರು ಸಾಕಾಗಲ್ಲ, ಅಷ್ಟು ಚಳಿ ಅಂದರೆ ಚಳಿ.
ಸೊ ಇಷ್ಟೇ ಇವತ್ತಿನ ವ್ಲಾಗ್. ಜಸ್ಟ್ ನಂದು ಫಸ್ಟ್ ಸ್ನೋ ಎಕ್ಸ್ಪೀರಿಯನ್ಸ್ನ ನಿಮಗೆ ತೋರಿಸ್ಬೇಕಿತ್ತು. ಸೊ ಮುಗೀತು ಈಗ. ಈಗ ಮನೆಗೆ ಹೋಗಿ ಹೀಟರ್ ಹಾಕೊಂಡು ಕುತ್ಕೊಬೇಕು. ಅಷ್ಟು ಚಳಿ. ಕೈ ನಿಜವಾಗೂ ಸ್ವಲ್ಪನೂ ವರ್ಕ್ ಆಗ್ತಾ ಇಲ್ಲ. ಫ್ರೆಂಡ್ಸ್ ಎಲ್ಲ ಬಿಟ್ಟು ಓಡೋಗ್ಬಿಟ್ರು ಮನೆಗೆ. ನಾನು ಈಗ ಹೋಗ್ತೀನಿ. ಸೊ ಈ ಥರನೇ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೇಮ್ Kannadathi in Scotnadu. Please share ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, bye.
ಮುಂಜಾನೆ ಮಂಜಲ್ಲಿ, ಮುಸ್ಸಂಜೆ ತಿಳಿತಂಪಲ್ಲಿ, ಓ ಒಲವೇ ನೀನಲ್ಲಿ, ಹುಡುಕಾಟ ನಿನಗಿನ್ನೆಲ್ಲಿ, ನನ್ನೆದೆಯೊಳಗೆ ನೀಳಿದು ಜಡಮನದ ಮೌನ ಮುರಿದು, ಬಿಸಿ ಉಸಿರನ್ನು ನೀ ಬಗೆದು, ನಿಟ್ಟುಸಿರನ್ನು ನೀ ತೆಗೆದು, ನನ್ನೊಮ್ಮೆ ಆವರಿಸು, ಈ ಬೇಗೆ ನೀ ಹರಿಸು, ಮನದಾಳದ ಉಲ್ಲಾಸ ನೀ. ಕುಂತಲ್ಲೂ ನೀನೆ, ನಿಂತಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ಕಣ್ಣಲ್ಲೂ ನೀನೆ, ಕನಸಲ್ಲೂ ನೀನೆ, ಎಲ್ಲೆಲ್ಲೂ ನೀನೆ ಸಖಿ. ನನ್ನ ನೆನ್ನೆಗಳು ನೀನೆ, ನಾಳೆಗಳು ನೀನೆ, ಎಂದೆಂದು ನೀನೆ ಸಖಿ. ಆವರಿಸು ಮೈದುಂಬಿ ಜಸ್ಟ್ ಮಾತಲ್ಲಿ.